ಐತಿಹಾಸಿಕ ಪ್ರಸಿದ್ಧ ಪುರಾಣ ದೇವಾಲಯಗಳ ತವರೂರು ಎಂದು ಖ್ಯಾತಿ ಪಡೆದಿರುವ ಹೆಸರಘಟ್ಟ ಹೋಬಳಿಯ ಇವರಕಂಡಪುರ ಗ್ರಾಮದಲ್ಲಿ ಸುಮಾರು 46 ವರ್ಷಗಳ ಬಳಿಕ ಜಾತ್ರಾ ಮಹೋತ್ಸವ ಜರುಗಲಿದೆ.
ಹೋಬಳಿ ಐವರಕಂಡಪುರದಲ್ಲಿ ಅದ್ದೂರಿಯಾದ ಜಾತ್ರಾ ಮಹೋತ್ಸವ 11ರಿಂದ 16ನೇ ತಾರೀಕು ತನಕ ನೆರವೇರಲಿದೆ. ತುಂಬಾನೇ ವಿಜೃಂಭಣೆಯಿಂದ ಎಲ್ಲ ಸುತ್ತಮುತ್ತ ಹಳ್ಳಿಯವರು, ಎಲ್ಲ ಸಿಟಿಯಿಂದ ಕಡೆ ಸಹ ಬಂದು ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಯಶಸ್ವಿಯನ್ನ ಮಾಡಿಕೊಡ್ಬೇಕು. ಹಿರಿಯರು, ಪ್ರಮುಖರು ಎಲ್ಲ ಸೇರ್ಕೊಂಡು ಈ ಅದ್ದೂರಿ ಜಾತ್ರೆಯನ್ನು ಮಾಡ್ತಾ ಇದ್ದಾರೆ. ಈ ಜಾತ್ರೆಗೆ ತಮ್ಮೆಲ್ಲರಿಗೂ ಸಹ ಸ್ವಾಗತವನ್ನು ನಾವು ಎಲ್ಲರ ಪರವಾಗಿ ನಾವು ಕೋರ್ತಾ ಇದ್ದೀವಿ.
ದಿನಾಂಕ 11-4-2025ರಿಂದ ದಿನಾಂಕ 16-4-2025ರವರೆಗೆ ನಡೆಯಲಿರುವ ಜಾತ್ರಾ ಮಹೋತ್ಸವಕ್ಕೆ ಗಣ್ಯಾತಿ ಗಣ್ಯರಿಂದ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಸೇರಿ ಒಟ್ಟಾಗಿ ಅತ್ಯಂತ ವಿಜೃಂಭಣೆಯಿಂದ ನಡೆಯಲಿದೆ. 5 ದಿನಗಳು ನಡೆಯುವ ಈ ಐತಿಹಾಸಿಕ ಜಾತ್ರಾ ಮಹೋತ್ಸವಕ್ಕೆ
ನನ್ನ ಕ್ಷೇತ್ರದ ಪೌರಾಣಿಕ ಸ್ಥಳವಾದಂಥ ಐವರಕಂಡಪುರ, ಅದು ನಮ್ಮ ಹೆಸರುಘಟ್ಟ ಅರ್ಕಾವತಿ ನದಿ ತಪ್ಪಲಲ್ಲಿರ್ತಕ್ಕಂಥ ಒಂದು ಪ್ರಶಾಂತವಾದಂಥ ಗ್ರಾಮ. ಆ ಗ್ರಾಮವನ್ನು ನಾವು ದೇವಾಲಯಗಳ ತವರೂರು ಅಂತಲೇ ಕರಿತೀವಿ. ಅಲ್ಲಿ ಪಂಚಪಾಂಡವರ ದೇವಸ್ಥಾನಗಳು ಇದೆ. ಪಂಚಪಾಂಡವರು ವನವಾಸ ಬಂದಾಗ ಈ ಗ್ರಾಮದಲ್ಲಿ ಅರ್ಕಾವತಿ ನದಿ ಬಯಲಲ್ಲಿ ನೆಲೆಸಿದ್ರು ಅಂತಕ್ಕಂಥದ್ದು ಪೌರಾಣಿಕ ಇತಿಹಾಸ. ಈ ಊರಿನಲ್ಲಿ ಜಾತ್ರೆಯನ್ನು ಮಾಡಿ ಬಹಳ ವರ್ಷ ಆಗೋಗಿತ್ತು. 46 ವರ್ಷಗಳ ನಂತರ ಇಡೀ ಗ್ರಾಮಸ್ಥದ ಎಲ್ಲ ಸಮುದಾಯದವರು ಸೇರಿ ಒಂದು ಅದ್ಧೂರಿಯಾದಂಥ ಜಾತ್ರೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದಾರೆ. ಅದು ಏಪ್ರಿಲ್, ಇದೇ ವರ್ಷ ಏಪ್ರಿಲ್ ತಿಂಗಳ 11ನೇ ತಾರೀಕಿಂದ ಪ್ರಾರಂಭ ಆಗಿ 16ನೇ ತಾರೀಕುವರೆಗೂ 5 ದಿನಗಳ ಕಾಲ ವಿಜೃಂಭಣೆಯಾದಂಥ ಮಹೋತ್ಸವ ನಡೀತಾ ಇದೆ. ದಯವಿಟ್ಟು ಎಲ್ಲ ಈ ಒಂದು ಸುಸಂದರ್ಭದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು, ಕ್ಷೇತ್ರದ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ದೇವರುಗಳ ಆಶೀರ್ವಾದವನ್ನ ತಾವೆಲ್ಲ ಕೂಡ ಪಡ್ಕೊಳ್ಬೇಕು. ಕ್ಷೇತ್ರದ ಒಳಿತಿಗಾಗಿ ತಾವೆಲ್ಲ ಬನ್ನಿ, ದೇವರ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತಕ್ಕಂಥ ಮತ್ತೊಂದು ಸಾರಿ ತಮ್ಗೆಲ್ಲರೂ ಕೂಡ ಆ ಗ್ರಾಮದ ಪರವಾಗಿ ಶಾಸಕನಾಗಿ ತಮ್ಮನ್ನೆಲ್ಲ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಧನ್ಯವಾದಗಳು.
ಸರ್ವರಿಗೂ ಸ್ವಾಗತ ಕೋರುವವರು ಮಾನ್ಯ ಶಾಸಕರು ಎಸ್ಆರ್ ವಿಶ್ವನಾಥ್, ವಾಣಿ ವಿಶ್ವನಾಥ್, ಮಹೇಂದ್ರ, ಬಿಜೆಪಿ ಮುಖಂಡರು, ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು.
ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಎಸ್.ಆರ್. ವಿಶ್ವನಾಥ್ ಅಣ್ಣನವರ Yalahanka ವಿಧಾನಸಭೆ ಕ್ಷೇತ್ರದಲ್ಲಿ ಅವರ ನೇತೃತ್ವದಲ್ಲಿ ಸುಮಾರು 43 ವರ್ಷಗಳ ಕಾಲದ ನಿಂತೋದಿದ್ದಂಥ ಜಾತ್ರಾ ಮಹೋತ್ಸವವನ್ನು ಐವರಕಂಡಪುರ ಗ್ರಾಮದ ದೇವಾಲಯಗಳ ತವರೂರಾದಂಥ ಹೆಸರುಘಟ್ಟ ಹೋಬಳಿ ಐವರಕಂಡಪುರ ಗ್ರಾಮ, ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಎಸ್.ಆರ್. ವಿಶ್ವನಾಥ್ ಅಣ್ಣವರವರ ನೇತೃತ್ವದಲ್ಲಿ, ಅವರ ಆಶೀರ್ವಾದದಿಂದ, ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಜಾತ್ರೆಯನ್ನ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆ ಹಾಗೂ ರಾಜ್ಯದ ಜನತೆ ಈ ಸಂಸ್ಕೃತಿಯನ್ನು ಉಳಿಸಿ, ಹಿಂದುತ್ವವನ್ನು ಉಳಿಸಿ, ಈ ಒಂದು ರಾಷ್ಟ್ರವನ್ನು ಕಟ್ಟಲಿಕ್ಕೆ ಹಿಂದುತ್ವದ ಅವಶ್ಯಕತೆ ಬಹಳ ಇದೆ ಅನ್ನೋದನ್ನ ಎತ್ತಿಡಿತಾ ನಮ್ಮ ವಿಶ್ವನಾಥಣ್ಣವರ ಆಶೀರ್ವಾದದಿಂದ ಈ ಒಂದು ಜಾತ್ರಾ ಮಹೋತ್ಸವನ್ನ ಯಶಸ್ವಿ ಮಾಡಿಕೊಡ್ಬೇಕಾಗಿ ನಾನು ಇಡೀ ರಾಜ್ಯದ ಮತ್ತೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನತೆಯಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ವಂದನೆಗಳು.